ಅದಕ್ಕೆ ಕಾರಣ ಸರ್ಕಾರದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ನಿಮಗೆ 5-6 ತಿಂಗಳು ಹಣ ಪ್ರೋತ್ಸಾಹಧನ ಬರದೇ ಇದ್ರೆ ಈಗಿನ ಒಂದು ಹಾಲಿನ ಒಂದು ಬೆಲೆಯನ್ನು ಒಂದು ಕಡೆ ನಿಮ್ಮ ಒಂದು ನಷ್ಟ ಬೆಳೆಯಲ್ಲಿ ಹಾಲನ್ನು ಉತ್ಪಾದನೆ ಮಾಡಲಿಕ್ಕೆ ಏನು ಹಣವನ್ನು ತೊಡಗಿಸ್ಕೊತಾ ಇದ್ದೀರಿ ಪ್ರತಿದಿನದ ಖರ್ಚು ವೆಚ್ಚ ಮೇವಿಗೆ ಹಸುಗಳಿಗೆ. ಇವತ್ತು 3 ತಿಂಗಳು 4 ತಿಂಗಳು ನಿಮ್ಗೆ ಹಣ ಬರದೇ ಇದ್ರೆ ಪ್ರೋತ್ಸಾಹಧನ ಎಲ್ಲಿಂದ ನೀವು ಹಸುಗಳು ಸಾಕ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಒಂದು ದೊಡ್ಡ ಸವಾಲು ನಿಮ್ಮ ಮುಂದೆ ಇರತಕ್ಕಂಥದ್ದು ನಾನು ಅರ್ಥ ಮಾಡ್ಕೋಬಲ್ಲೆ. ಬಹಳ ಸಲ ನಾವು ಹೇಳಿದ್ದೇವೆ, ಕಳೆದ 2-3 ತಿಂಗಳಿಂದ ಹಾಲು ಉತ್ಪಾದಕರ ಪ್ರೋತ್ಸಾಹಧನವನ್ನು ನಿಲ್ಲಿಸಬೇಡಿ, ತಕ್ಷಣ ಕೊಡಿ ಅಂತಕ್ಕಂಥದ್ದನ್ನ ನಾವು ಒತ್ತಾಯ ಆಗ್ತಾ ಇದ್ದೇವೆ. ನಾನು ಇಲ್ಲಿರ್ತಕ್ಕಂಥ ನಮ್ಮ ತಾಯಂದಿರು ತಪ್ಪು ತಿಳ್ಕೋಬೇಡಿ, ಒಂದೆರಡು ರಾಜಕೀಯವಾಗಿ ಒಂದೆರಡು ಮಾತಾಡಬೇಕು ನಾನು, ಅನ್ಯಥಾ ಯಾರು ಭಾವಿಸ್ಬೇಡಿ.